ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಅಡುಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ಐದು ಮುಕ್ಕಾಲಾಯ್ತು. ಒಂದೊಂದು ಗಲಾಟೆ ಇವ್ರದ್ದು ಮತ್ತೆ ಗಲಾಟೆ ಜೋರಿತ್ತು. ಬೆಳಗ್ಗೆ ಬೆಳಗ್ಗೆ ಊರಲ್ಲಿ ತೆಗಂದ್ರೆ ಅಪ್ಪ ನೀನು ಒಟ್ಟಿಗೆ ಇರುತ್ತೆ ರಂಡಿ ಎಲ್ಲ ಖಾಲಿ ಮಾಡಿ ಆಗಿದೆ. ಮತ್ತೆ ಮನೆಯಿಂದ ಬಂದು ಎಂಬುದಂದ್ರೆ ಗ್ಯಾಂಡ ಒಂದು ಸಮ ತಿಂದು ಇಂಥ ಕಡೆ ಕಟ್ ಕಟ್ ಕಟ್. ಹಾಂ, ಬೆಳ ಬೆಳಗ್ಗೆ ಎಂತ ತಿಂಡಿ ಸಿಕ್ಕದು ಗೊತ್ತಾ ನಮಗೆ? ಇದೇ ಇದು ತಿನ್ಕೊಂಡೆ ಚಹಾ ಕುಡ್ಕೊಂಡೆ ಲೈಕ್ ನೆಗೆ ತಾಳ್ಕೊಂಡು ಎಂತ ಕೇಳಿ. ಕೆಲವರೆಲ್ಲ ದೋಣಿಗೆ ಹೋಗ್ಬೋದು, ಎಲ್ಲರ ಮನೆಗೆ ಇಲ್ಲೆಲ್ಲ ಎಲ್ಲರ ಮನೆಗೆ ಮಾಡಿಕೊಡೋದಿಲ್ಲ. ನಮ್ಮ ಮನೆಗೆಲ್ಲ ಇಷ್ಟರು ಮಾಡಿ ಕೊಡ್ತಾರೆ. ಕೆಲವರೆಲ್ಲ ಹೋಟ್ಲಾಗ ತಿಂಡಿ ಅಂತ ಮನೆಗೆ ಕೆಲವು ಟೈಮ್ ಬೇಗ ಎದ್ದೆಲ್ಲ ಮಾಡಿ ಕೊಡ್ತಾರೆ. ಅದೇ ಇನ್ನು ಫ್ರೈ ಮಾಡೋದೆಲ್ಲ ಮಾಡ ಮತ್ತು ಹಾಗೆ ದೋಣಿದು ಮನೆದೆಲ್ಲ ಮಾಡಿ ಅಂತ ಹೇಳ್ತಿದ್ದಿಲ್ಲ, ಅದಕ್ಕೆ ಫುಲ್ ಆಗಿ ಮಾಡು ಅಂತ ತೋಪೆಲ್ಲ ರೆಡಿ ತಗೋ. ಇವತ್ತು ಸೀದಾ ಮಲ್ಪೆ ಹಪ್ಪು ಚಾನ್ಸ್ ಇತ್ತು. ఎందుకంటే ನಿನ್ನೆ ಮಲ್ಪೆ ಒಳ್ಳೆ ಮೀನು ಇತ್ತು, ಅದಕ್ಕೆ ಇವತ್ತೆಲ್ಲ ಮಲ್ಪೆಗೆ ಹತ್ತರು ಕಾಮ ಇಲ್ಲೇ ಮಲ್ಪೆಗೆ ಅಂಬರ್ ಮಾಡ್ತೆ. ಮಲ್ಪೆಗೆ ಹಾಪುದು ಇವತ್ತು. ನೀನು ನಿನ್ನ ತಿಂಡಿ ತೀನಿ, ನಾನು ತಿಂಡಿ ತಿಂಬ ಬೇಡ. ಅದ್ದೇ ದೂಡ್ರು ಕೂಡ ಸಹಿ ಹೋಯ್ತು. ಮೂರು ಮೂರು ಎಣ್ಣೆ ತಿಂಡಿ ತಿಂತು ಹಾಗೆ ಲೋಡ್ ಮಾಡ್ಕೊ ಹಾಕ್ತೀವಿ ಮಲ್ಪೆ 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 ಯಾರಲ್ಲಿ ಮಲ್ಪೆ. ಈಗ ನಾವು ಅದೇ ಎಲ್ಲ ಲೋಡ್ ಮಾಡಿ ಈಗ ಅದೆಲ್ಲ ಕೂಕಂಡೆ ಆರಿಗೆ ಮಲ್ಪೆ. ಕೆಲವರೆಲ್ಲ ಇಲ್ಲಿ ಎಲ್ಲರೂ ಬಡ ಅದೇ ಅದಕ್ಕೆ ಸುಮ್ಮನೆ ಕಂಡಿರ ಎಲ್ಲ ಹಾಕೋದೆಲ್ಲ ಬಿಡೋದಲ್ಲ ದಿನ ಖಾಲಿ ಖಾಲಿ.
ಆನ್ಸರ್ ತೈತ್ ನಾವು.
ಇವತ್ತು ಇದು ಇವತ್ತು
ಹಾಂ, ಓ ಬೈಂತು ಒಳ ಬೈಂತು ಹೊರ ಬೈಂತು. ಹ್ಞೂ, ಸರಿ, ಕಡಿ ಮಾಡ್ತೆ ಕಡಿ ಮಾಡ್ತೇನೆ ಬರ್ತೇನೆ ಇದೆ ಅಂತ ಹೇಳಿ.
ಎಂತದ ನ್ಯೂಸ್ ಕೆಂಬೇಡ್ದ ನಾ ಮೀನು ಹತ್ಲಾಗಿತ್ತ ನಿನ್ ಕಂಡು ಕೂಕೊಂಡಿರ್ತನ ನಾನು ಇಲ್ಲೇ. ಏ ಕುಪ್ಪ ಜಿಗಿ ಜಿಗಿ ನ್ಯೂಸ್ ನ್ಯೂಸ್ ನೀ ಹೇಳ್ತೀಯ ಯಾವ ಬದಿಗೆಲ್ಲ ಮೀನು ಹೋಯ್ತಂದೆ, ಯಾವ ಬದಿ ದೋಣಿ ಹೋಯ್ತಂದೆ. ಗುಂಬಳ ಏ ಗುಂಬಳ ಅದೇ ಈ ನಮ್ಮನೆ ಯಾವ್ದು ಬಿಸಿ ದೊಡ್ಡ ಬಾಲಿ ಹೊಡೆದಿತ್ತು, ಇದೇ ದೊಡ್ಡ ತಗೋ ಬರ್ತದೆ. ಅವನು ಹಂಗೆ ಯಾವತ್ತು ಬಲಿ ಹಿಡ್ದ ಯಾರಿಗೂ ಮೀನು ತಿಳಪ್ಪರ ಮೀನು ಇದೀಗ ಎಡ್ಕ ಒಳಗೆ ಎಳ್ಕ. ಇದ್ರದ್ದೊಂದು ಫ್ರೈ ಮಾಡಿ ತಿಂಬುದು ಇವತ್ತು.
ಅಲ್ಲ ಅಲ್ಲಿ ಮೂರು ಜನ ಮುರಿದು ನೋಡಲ್ಲ.
ಮುಂಜ ಮುಂಜೆ ಮೂರು ಬ್ಯಾಡ್ದೆ ಇಲ್ಲ, ಹಣ್ಣಿಗೆ ತೆಗ್ದು ಇದ್ರೊಳಗೆ ಇಟ್ಟಿದೆ ಹೋತಾವ.
ಹಾಂ ಹಾಂ ಅಡ್ಡಿತ್ತಲ್ಲ.
ಎಂತ ಸುಕ್ಕಿಲ್ಲ, ಎಲ್ಲ ಹೋತಿರಿ ಮತ್ತು ಬಡೆ ಹೋದ. ಹಾಯ್ ಬಾ ಹೊಸ ಒಬ್ಲಾಯ ಸಾಕು ಸಾಕಾಗಿದೆ ಈಗ ಮತ್ತೊಂದು ಬಲೆ ಹೊಡೆದೇ ಮೀನು ಸಿಕ್ಕದೀಗ ಇಷ್ಟು ಓಡಾಡಿ ಅಲ್ಲದೆ ಸುಕ್ಕಿಲ್ಲ. ಎಲ್ಲ ಬಡೆ ಬದಿ ಹೋತಿದ್ರಿ ಟಾಪ್. ನೀವೆಲ್ಲ ಬಲಿ ಹೊಡ್ತೀರಲ್ಲ, ಅಲ್ಲಿ ಹೊಡೆದ್ರಿಗೆ ಮೀನು ಆಯ್ತಂಬ್ರಿ. ನಾವು ಅದೀಗ ವಾತಿ ಸಿಕ್ಕತ್ತಾ ಇಲ್ಲೇ ಕಾಂಬ ಬಡವ್ರ ಮಕ್ಕಳಿಗೆ. ಇಲ್ಲ ಇಲ್ಲ ಲೈನ್ ಹೊಡ್ಕೊಂಡು ಇಲ್ಲಿ ಕಾಣ್ಲ ಇಲ್ಲಿ ಕಾಣ್ಲ ಇಲ್ಲ ಎಲ್ಲೆಲ್ಲ ಹೊಡೆದರಿಗೆಲ್ಲ ಆಲ್ಮೋಸ್ಟ್ ಮೀನು ಐತೆ. ನಾವು ಬಂದದ್ದು ಲೇಟ್ ಆಯ್ತು ಅಷ್ಟೇ, ನಮ್ಗೆ ಎಂತ ಮೀನಿಲ್ಲ. ಆಂಬ ಈಗ ಒಂದಂದ್ರೆ ಸಿಕ್ಕರೆ ಅದು ಪಳದಿ ಆತು, ಇಲ್ಲೇ ಪಳದಿ ಆತು. ಇಲ್ಲ ಮೀನಿತ್ತೆ ಆರೆ ಕಲ್ಲಿತ್ತು, ಅದೇ ಯಾರಿಗೂ ಒಂದು ಬಲಿ ಹೊಡೆದ್ರಿ. ಈಗ ಎಲ್ಲ ಕಾಲಿಗೆಲ್ಲ ನಿಂತಿದ್ದು ಯಾರಿಗೋ ಎಲ್ಲ ಬಲಿ ಹೊಡಿತು ಬಂದಿಲ್ಲ. ಕಲ್ಲತ್ರ ಮೀನೆಲ್ಲ ದಪ್ಪದ ಮೀನೆ ಇತ್ತಂದ್ರೆ ಖರ್ಚು ಮಾಡ್ಲ. ಅದೇ ಈಗ ಬಾಜಿ ಒಳಗೆ ಈ ಬಲಿ ಹೊಡೋದು ಎರಡನೇ ಬಾಲಿ. ಎಲ್ಲ ರೋಪ್ ತಗೊಂಬರ್ಕಂಡು ಹೊಸ ಹೊಸ ಜನ ನಮಗೆ. ಆ ನಮ್ಮನೆ ಮೀನು ಒಳಕ್ಕೆ ಬಂದ ಮಾರ, ಅಷ್ಟೇ ದೊಡ್ಡ ಒತ್ತಲು ಇಲ್ಲ ಮೀನೆಲ್ಲ ಅಂತ ಹೇಳುವಾಯ್ತು ಎಂತ ಆಗತ್ತ.
ಅಲ್ಲೊಂದು ಎಲ್ಲೋ ಒಂದು ಸಿಗುತ್ತೆ. ಎಲ್ಲೋ ಒಂದು ಬದಿ ಅಂತ ದೊಡ್ಡ ಮೀನು ಯಾವ್ದಿತ್ತು, ಒಂದು ಸುಳಿ ಕೊಟ್ಕೆ ಹೋಯ್ತು. ದೊಡ್ಡ ಬೂತ್ ಮೀನಿತ್ತು, ಆಗ ಒಂದು ಸುಳಿ ಕೊಟ್ಟಿತ್ತು. ಕೋಳಿ ಎಲ್ಲ ಹೊಡಿಯತ್ತಲ್ಲ ಮಾರ. ಹೋಗ ಮಾಡಿ ಬಲಿ ಹೇಳಕ ಹನ್ನೆರಡು ಗಂಟೆ ಐತಿ ಇಡ ಹೊಸ ಹೊತ್ತಿ ನಮ್ಗೆ ಹಸು ತಡ್ಕಂ ಗೇಡಿಯಾ ಆ ನಮ್ನಿ ಹಸು ಅದಿತ್ತು. ಸಮ ಪೊಟ್ಲಿ ಇದು ಮಾಡ್ಕೊಂಡಿತ್ತು. ಚಂದಿ ಹಿಂಡಿಗೆಲ್ಲ ಹೈಂತಿ ಅದೆಲ್ಲ ಚಂದಿ ಚಂದಿ ಹೋಡಿ ಮಾಡಿ ಹಾಕಿದ್ವಿ. ಎಲ್ಲಿ ಕಂಟು ಚಂದಿ ಚಂದಿ ಎಷ್ಟು ದೊಡ್ಡದಿತ್ತು ಕಣೆ. ಏ ಇದೇ ಚಂದಿ ಎಲ್ಲ ಬದೀಗ ಸಮ ಇದು ಮಾಡ್ಬೇಕು. ಇದೊಂದು ಚಂದಿ ಹಿಂಗ್ ಮುಟ್ಟಿ ಯಾಳ್ದಂಗು ಎಲ್ಲ ಬದಿ ಚಂದಿ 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 ಚಂದಿ. ಹೇ, ಏ, ಇದೇ ಈಗ ಊಟ ಮಾಡಿ
ಅಲ್ಲಿ ಬಾಲಿ ದೊಡ್ಡದು ಒಂದು ನಾಲ್ಕು ಗಾಡಿ ಕಟ್ಟು. ಏ ನಂಗೆ ಸ್ವಲ್ಪ ಇಡ, ನಂಗೆ ಫ್ರೈ ಇಲ್ಲೇ.
ಏ ಸಾರ್ ನಂಗೆ ಕೊಡ.
ಆ ಸಾರು ಸೂರು ಹಾಕೋದು.
ಇದು ಅವನ್ ಇಬ್ರು ಫೋಟೋ ಒಂಬೋದ. ಇಲ್ಲಿ ಇಂಜಿನ್ ಡ್ರೈವರ್ ಯಾರಿಲ್ಲ, ಅವ ರಾಜಿ. ಏನಾದ್ರು ತಗೊಂಬಂದಿರಿ ಅಣ್ಣ? ಫ್ರೈಯ ಫ್ರೈ ಖಾಲಿ ಆಯ್ತು. ಇಲ್ಲಿ ಇತ್ತಲ್ಲ ಇದ್ರ ಫ್ರೈ ವಾಪಸ್ ಸಿಗಿದ್ದಾರೆ ಬಾಲಿ ಹೊಡೆದು ಹೊಡೆದು ಫುಲ್ಲು ಹೊಡೆದರಿ ಆಲ್ಮೋಸ್ಟ್ ಎಲ್ಲರಿಗೂ ಮೀನು. ಈಗ ಒಳ್ಳೆ ಒಳ್ಳೆ ಈಗ ಈ ಥರ ಬತ್ತಿತ್ತೀಗ ಮೀನು ಕಾಂಬ ಆರು ಆರೂವರೆ ಮೀನು ಆತು ಆತು ದಪ್ಪ ಆದಿತ್ತು ಹೋಗುರ. ಬಾಲಿ ಕ್ಲೀನ್ ಮಾಡ್ತಿದ್ರ, ಇಲ್ಲಿ ಚಾಳಿ ಕಟ್ತಿದ್ರ, ಅಲ್ಲಿ ದೋಣಿ ಎಲ್ಲ ಬತ್ತಿತ್ತು. ನಾವು ರಿವರ್ಸ್ ಹೋದ್ವಿ. ಅಪ್ಪ ಅಪ್ಪ ಅಕ್ಕಿ ಗೌಜ್ಕಣಿ ನಾವು ಕಿಂತ ಯಾವಾಗ ಈಗ ಪಾಪ ಕಟ್ಟು ಜಾಗ ಪಾಪದಿ. ಇಲ್ಲಿಗೆ ನಮ್ಮ ಪ್ರಯಾಣ ಮುಗಿತಿದೆ. ಚಳಿ ಕಟ್ಟಿ ಕಟ್ಟಿ ಪಾಪ ಬೆನ್ ಸೊಂಟೆಲ್ಲ ಹೋಯ್ತು. ಇದರ ಇನ್ನೂ ಕೇಳಿತ್ತೆ, ಈಗ ಸ್ವಲ್ಪ ಇಲ್ಲ ಕೇಳಿ.
ಈ ಬೈಕ್ ಇದು ತೆಗಿ.
ಅದು ಹಿಡ್ಕೊಂಡಿದ್ದೆ, ನಂಗೆ ಆತಿಲ್ಲ, ಬೇರೆ ಕೊಡ್ತೀನಿ.
ಹೆಗ್ಗುಳ ಬರ್ತೇನೆ.
ನಂಗೆ ದೋಣಿ ಒಳಗೆ ತಡಿ ಹಿಡ್ಕೊಂಡು ಹೊಡಿತೆ ಅಂತ.
ಇದ್ರಾಗ ಇದ್ರಾಗೆಲ್ಲ ಕೆಳಿತಾರೆ. ಇದೇ ಥರದ ರಾಸಿ ಬೀತ್ ಕೇಳಿ
ಸೊಕ್ಕಲ್ಲ ಮಾರ.
ಇದೆ ಕಣೆ, ತೋರುದಿಲ್ಲ ಇಡೀ ಕೈ ಹೇಳ್ತಾರೆ.
ಅದಕ್ಕೆ ಹೊಡೆದು ನಾಯಿ ಹೊಡೆದಾಗೆ ಸರಿ.
ಈ ಥರದ ಕೆಳಿ ರಾಸಿ ಈ ಕಟ್ಟಿ ಕಟ್ಟಿ ಸ್ವಲ್ಪ ಕಟ್ಟಲೆ.
ಆಯ್ತು.
ಅಪ್ಪ.
ಮಳಿ ಬತ್ ಮಳಿ ಬತ್ತು ಒಬ್ಬ ಅಂತೂ ಈಗ ಬಂತು. ಚಳಿ ಎಲ್ಲ ಒಂದು ಸ್ವಲ್ಪ ಇತ್ತು, ಚಳಿ ಕೊಟ್ಟು ತಗೊಂಡು ತುಂಬ್ಕೊಂಡು ಓಡಿರಿ. ಆಯ್ತದ ಆಯ್ತು. ಡಿಂಗ್ಲಿ ಮೀನಿತ್ತ ಕೆಂಬಂದೆ. ಓ ಇನ್ನೂರು ಅಡಿಗೆ ಮೀನು ಸಿಕ್ತಮ್ಮ ನಮಗೆ. ತಮಾಷೆ ಹೊಡೆದಂಗಿತ್ತ ಅಲ್ಲ ಜಗ. ಹೌದೇ?
ಅಯ್ಯೋ ಬಾಣ ಸಳ. ಓಯ್ ते तो तण पुढे.
ಮೂಸ್ ತಗೊಂಡು ತಮಾಷೆ ಮಾಡ್ದಂಗಿತ್ತ ಅಲ್ಲ. ಆಜ್ ಪೈನ್ಸ್ ಪೈನ್ಸ್ ಬಂಡು ಏನೇ ಐನೂರು ಅಡಿಗೆ ಮೀನಲ್ಲ ನಮಗೆ.
ಓಪನ್ ಕರಿ.
ಹೌದು, ಆದ್ರೆ ಮೀನಿತ್ತೆ
कोण सांगले शेफ?
ಬೇಟೆ ತಗೊಂಡು ತಗೊಂಡು ಏನೇ ತಗೊಂಡು ತಗೊಂಡು ಅಯ್ಯೋ ಹೊಡ್ಕೊಂತ ಅಯ್ಯೋ ಅಂತ ಮೀನು ತಿಂಬೋದು ಮಾರಿ ಯಪ್ಪ.
ಮಾಣಿಕಿ ಮಾಣಿಕಿ ಮಣಿ. ಅಣ್ಣ ಕೊಂಟ್ರಣ್ಣ.
ಮೀನು ಸೊ ಇಷ್ಟೊಳಗೆ ಮೂರು ನಾಲ್ಕು ಮೀನು ತಿಂದೆ. ಹಾಂ, wow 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 wow. ಒಳ್ಳೆ ಒಂದು ಬಾಣಸ ಸುಖ ಇತ್ತು, ಲಾಸ್ಟ್ ತೋರಿಸ್ತೆ. ಫುಲ್ ಡೇದ ವೀಡಿಯೋ ಮಾಡಿ ತೋರಿಸು ಒಂದು ಅದಕ್ಕೋಸ್ಕರ. ಓ ಚಿಚ್ಚಿ ಈಗ ಬಂದು ಆರು ಗಂಟೆ ಆಯ್ತು. ಎಳೆ ಕೊಟ್ಟಕ್ಕೆ ಆನ್ ಚೊಂದಿ ಕೆಳೆ ಮಾಡಿತ್ತು. ಅವರು ಕಟ್ಟಿ ಬಂತ ಮತ್ತು ನಾಳೆಗೆ ಹತ್ತು ತೋರ್ತದೆ. ಹತ್ತು ಕಟ್ಟುಕಿತ್ತು ಅದಕ್ಕೆ. ಬಾಬಾ ಬೈಗಿ ಬೈಗ ಇಲ್ಲಿ ಬಂಡ ಸುಖ ಸುಖ ಮಾಡೋಕೆ ರೆಡಿ. ಚಂದ ಮಾಡಿ ಸುಖ ಮಾಡಮ್ಮ. ಲೈಕ್ ನಾಳೆ ಒಳ್ಳೆ ಬಡಿ ಪಡಿ ತಿನ್ಕ. ನಾಳೆ ಇದು ಸುಖ ತಿನ್ಕೊಂಡು ನಾಳೆ ಐನೂರು ಅಡುಗೆ ಹಿಡಿಕ್ ನಾವು. ಐರೇ ಸ್ವಲ್ಪ ದಿನ ಆಯ್ತಾ ಫಿಶಿಂಗೇ ಇಲ್ಲ ನಾನು. ಇದೀಗ ಬಂಡ ಸುಕ್ಕ ಬೈ ಸಾರು ಆ್ಯಂಡ್ ಕೊಚ್ಚಕ್ಕಿ ಅನ್ನ. ಈ ಕೊಚ್ಚಕ್ಕಿ ಕಂಡು ಕೊಚ್ಚಕ್ಕಿ ಅನ್ನ ಲೈಕ್ ಇದಿಷ್ಟು ಊಟ ಮಾಡಿ ತಕುಗಣಿಗೆ ಹಾಕೋದಾ ಬೇಡ ಅಂತ ಒಂದು ಸ್ವಲ್ಪ ಕಾಮೆಂಟ್ ಬರಲಿಲ್ಲ. ಅದು ಹಾಗೆ ಇನ್ಸ್ಟಾಗ್ರಾಮಿಗೆ ಹಾಗೆ ಮೆಸೇಜ್ ಮಾಡಿದ್ದೆ, ವಾಟ್ಸಪ್ಪಿಗೂ ಮೆಸೇಜ್ ಮಾಡಿದ್ದೆ, ತುಂಬ ಜನ ಮೆಸೇಜ್ ಮಾಡಿದ್ದೆ, ಹಾಕಿ ಬ್ರೋ ಹಾಕಿ ಬಾ ಈ ಥರ ಹೇಳೋತ್ತಿಗೆ ಅಂತ ತಿಳಿ ಒಂಚೂರು ಒಂದು ಕಾನ್ಫಿಡೆನ್ಸ್ ಬರ್ತಾ ಹಾಕ್ಲಕ್ಕ. ಅಂದರೆ ಒಳ್ಳೆ ಕಂಟೆಂಟ್ ಕೊಡ್ಕೊ ಫೀಲ್ ಆಗ್ತ. ಯಾರೆಲ್ಲ ಕೆಲಸ ಮಾಡೋ ಇದಕ್ಕಲ್ದೆ ವೀಡಿಯೋ ಮಾಡೋದೇ ಕಷ್ಟ. ಮೊದಲಾರು ಬೇರೆ ಇಂಜಿನ್ ಡ್ರೈವರ್ ಇದ್ದೀರ, ಬಲೆ ಹೊಡ್ಕೊ ಒಪ್ಪೋದು, ಮೀನೆಲ್ಲ ತೋರಿಸ್ತು ಒಳ್ಳೆ ವೀಡಿಯೋ ಮಾಡ್ಲಿಕ್ಕೆ. ಈಗ ಅದು ಆತಿಲ್ಲ, ಮೊಬೈಲ್ ಹಿಡ್ಕೊಂಡ್ರೆ ಅಂತೆಲ್ಲ ಬೋರ್ಡ್ ಬೀಳುತ್ತೆ. ಅದಕ್ಕೆ ಎಂತ ಮಾಡೋಕ್ಕಿಲ್ಲ, ಮೀನು ಹೊಡೋದನ್ನು ವೀಡಿಯೋ ತೋರ್ಸೋಕ್ಕಾಗಲ್ಲ, ಅದು ಬಿಟ್ಟು ಮತ್ತೆಲ್ಲ ವೀಡಿಯೋ ಮಾಡಲ.
ಮತ್ತು ತುಂಬ ಜನ ಸಪೋರ್ಟ್ ಮಾಡಿರಿ, ಈ ಥರ ಸಪೋರ್ಟ್ ಮಾಡ್ತೀರಿ. ಮತ್ತು ಇವತ್ತು ಚೊಂದಿ ಬಿದ್ದದ್ದಲ್ದ ಮತ್ತೊಂದು ನಮ್ಮೊಟ್ಟಿಗೆ ಮತ್ತೊಂದು ದೋಣಿ ಹೊಡ್ತಿತ್ತು. ನಾಲ್ಕು ಬುಟ್ಟಿ ಚೊಂದಿ ಸಿಕ್ಕಿತ್ತು ಅಂಬ್ರಿ. ಆ ಚೊಂದಿ ಲಾಸ್ಟ್ ಇಲ್ಲಿ ತೋರಿಸ್ತೆ ಗಾಣೆ, ಎಷ್ಟು ಚೊಂದಿ ಬಿದ್ದಿತ್ತು ಅಂದವ್ರಿ. ನಮಗೊಂದು ಒಂದು ಬುಟ್ಟಿ ಎಷ್ಟು ಚೊಂದಿ ಇತ್ತು, ಅದಕ್ಕೆ ಒಂದು ಬುಟ್ಟಿ ಚೊಂದಿ ಇದ್ದದಕ್ಕೆ ಸ್ವಲ್ಪ ಕೆಳಿ ಮಾಡ್ಲದು. ಅವ್ರು ನಾಲ್ಕು ಬುಟ್ಟಿ ಅಂದ್ರೆ ಸ್ವಲ್ಪ ಹೊಡಿ ಮಾಡ್ಲದು. ಕೆಳಿ ಅಂದ್ರೆ ಈ ನಮ್ನಿ ಕೆಳಿ ಇಲ್ಲ ಅಂಬ್ರ. ಅದೇ ಅಂತ ಕೆಳಿ ಕಟ್ರೆ ಬೆನ್ನು ಶುರು. ಅದೇ ಒಂದು ಅದಕ್ಕೆ ಎಲ್ಲ ದೋಣಿಯರು ಹೆದರ್ಕಂಬ ಆ ಚೊಂದಿಗೆ ಒಂದೇ. ಅದು ಚೊಂದಿ ಅಂದ್ರೆ ಬಲೂನ್ ಫಿಶ್ ಅಂತಾರೆ. ನಿಮ್ಗೆ ಕರೆಕ್ಟ್ ತೋರಿಸ್ತಿ ಕಾಣಿ ಲಾಸ್ಟ್ ಬತ್ತು.
ನಾಲ್ಕು ಹಿಡ್ಗಿ ಚೊಂದಿ ಅವ್ರಿಗೆ ಸಿಕ್ಕದ್ ಇದೇ ಬಲಕ್ಕೆ ಮಾಡಿ.
ಮತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.